ಹಾಯ್ ಶಿವಣ್ಣ, ಕಂಗ್ರ್ಯಾಚುಲೇಷನ್ಸ್. ಚಿತ್ರರಂಗದಲ್ಲಿ 40 ವರ್ಷ ತುಂಬಿದೆ. 40 ವರ್ಷ ಅಂದರೆ ಬಹಳ ದೊಡ್ಡ ಜರ್ನಿ. 40 ವರ್ಷಗಳಲ್ಲಿ ಸತತವಾಗಿ ಕೆಲಸ ಮಾಡಿದ್ದೀರಾ, ಬಹಳಷ್ಟು ಪಾತ್ರಗಳನ್ನ ಮಾಡಿದ್ದೀರಾ. ಈ ನಮಗೆ ಕಲಾವಿದರಾಗಿ ಬಹಳ ಆಸೆ ಇರುತ್ತೆ, ಬಹಳಷ್ಟು ಪಾತ್ರಗಳಲ್ಲಿ ಆಡಿಯನ್ಸ್ನ ರಂಜಿಸಬೇಕು, ಸಾಕಷ್ಟು ವೇಷಗಳನ್ನ ಹಾಕಬೇಕು, ನಮ್ಮ ಇಡೀ ಕೆರಿಯರಲ್ಲಿ ತಿರುಗಿ ನೋಡಿದ್ರೆ ಒಂದಿಷ್ಟು ಪಾತ್ರಗಳು ಕಾಣಬೇಕು ಅಂತ ಎಲ್ಲ. ಆ ವಿಷಯದಲ್ಲಿ ನೀವು ಬಹಳ ದೊಡ್ಡ ರೆಕಾರ್ಡ್ನ ಸೆಟ್ ಮಾಡಿದ್ದೀರಾ. ವರ್ಸಟಾಲಿಟಿನ ಎಂಜಾಯ್ ಮಾಡಿಕೊಂಡು ಬಹಳಷ್ಟು ಪಾತ್ರಗಳನ್ನ ಮಾಡಿಕೊಂಡು, ಅದ್ರ ಜೊತೆಗೆ ದೊಡ್ಡ ದೊಡ್ಡ ಬ್ಲಾಕ್ ಬಸ್ಟರ್ಗಳನ್ನ ಕೊಟ್ಕೊಂಡು ಭಾಳ ದೊಡ್ಡ ಮೈಲಿಗಲ್ಲನ್ನ ಸೆಟ್ ಮಾಡಿದ್ದೀರಣ್ಣ. ಸಾಕಷ್ಟು ಹೊಸಬ್ರ ಜೊತೆ ಕೆಲಸ ಮಾಡಿದ್ದೀರಾ, ಇಲ್ಲಿಯ ಬರಹಗಾರರು, ಇಲ್ಲಿಯ ನಿರ್ದೇಶಕರ ಜೊತೆ, ಅವರಿಗೆಲ್ಲ ಒಂದು ದೊಡ್ಡ ವೇದಿಕೆಗಳನ್ನ ಕಲ್ಪಿಸ್ಕೊಟ್ಟಿದ್ದೀರಾ. ನಿಮ್ಮ ಕಾಂಟ್ರಿಬ್ಯೂಷನ್ನು ಬಹಳ ಅಂದರೆ ಬಹಳ ದೊಡ್ಡದಿದೆ ಅಣ್ಣ. ಆ್ಯಂಡ್ thanks for that. ನೀವು ಆ ವಿಷಯದಲ್ಲಿ ಬಹಳ ದೊಡ್ಡ ಇನ್ಸ್ಪಿರೇಷನ್ನು ಯಾವಾಗಲೂ. 40 ವರ್ಷಗಳ ಜರ್ನಿ ತುಂಬ ಅದ್ಭುತವಾಗಿದೆ. ಈ ಜರ್ನಿಯಲ್ಲಿ ಒಂದಿಷ್ಟು ವರ್ಷಗಳ ಕಾಲ ನಿಮ್ಮ ಜೊತೆ ಒಂದು ಒಳ್ಳೆ ಟ್ರಾವೆಲ್ನ ನನಗೆ ಮಾಡುವಂಥ ಅವಕಾಶ ಸಿಕ್ಕಿದೆ. ಸಾಕಷ್ಟು ಒಳ್ಳೆ ಅದ್ಭುತವಾದ ಮೆಮೊರೀಸ್ ಇದೆ. ಸೊ ನಿಮ್ಮದು ಯಾವಾಗಲೂ ನಮಗೆ ಅದು ಸೆಲೆಬ್ರೇಷನು, ನಿಮ್ಮನ್ನು ನಿರಂತರವಾಗಿ ನಾವು ಸೆಲೆಬ್ರೇಟ್ ಮಾಡೇ ಮಾಡ್ತೀವಣ್ಣ. ಈ 40 ಇಯರ್ಸ್ ಸೆಲೆಬ್ರೇಷನ್ನು ಏನು ಇವಾಗ ಇಲ್ಲಿ ನಡೀತಾ ಇದೆ, 50ನೇ ವರ್ಷದ ಸೆಲೆಬ್ರೇಷನನ್ನು ಅಭಿಮಾನಿಗಳಾಗಿ, ಕಲಾವಿದರಾಗಿ, ಚಿತ್ರರಂಗದವರಾಗಿ ಆ್ಯಂಡ್ ಒಬ್ಬ ಕನ್ನಡಿಗನಾಗಿ ತುಂಬ ಜೋರಾಗಿ ಸೆಲೆಬ್ರೇಟ್ ಮಾಡಬೇಕು ಅನ್ನೋ ಒಂದು ಆಸೆ ಇದೆ. ಸೊ ಈ ಇಷ್ಟು ವರ್ಷ ಇಷ್ಟು ಕಂಟಿನ್ಯೂಸ್ ಆಗಿ ಕೆಲಸ ಮಾಡಿದ್ರೆ ಇವಾಗ ಎನರ್ಜಿ ಇನ್ನೂ ನಿಮ್ಗೆ ಇನ್ನೂ ಡಬಲ್ ಇದೆ. ಇನ್ನೂ 10 ವರ್ಷ ಇನ್ನೂ ಸಾಕಷ್ಟು ಜೊತೆ ಕೆಲಸ ಮಾಡೋಣ. 50 ಇಯರ್ಸ್ನ ಇನ್ನೂ ಜೋರಾಗಿ ಸೆಲೆಬ್ರೇಟ್ ಮಾಡೋಣ, ನಿರಂತರವಾಗಿ ಸೆಲೆಬ್ರೇಟ್ ಮಾಡೋಣ.